ನಗರದಲ್ಲಿ ಅಪ್ಪ ಬಸವಣ್ಣನ ಪುರಾಣ ಸಮಾರಂಭ ಇದು. ಹೇಳೋರು ಯಾರು ಅಂದ್ರ ಉಪ್ಪಿನ ಬೆಟಗೇರಿಯ ಮಹಾಸನ್ನಿಧಿ. ನಿಜವಾದ ಸಂಪತ್ತು ಯಾವುದು? ಮೂರಂತಸ್ಸು ಮನಿ ನಾ ಕಟ್ಟಿನಿ, ಅದು ನಿಜವಾದ ಸಂಪತ್ತು. ನಾ ಮೈತುಂಬ ಬಂಗಾರ ಹಾಕ್ಕೊಂಡಿನಿ, ಅದು ನಿಜವಾದ ಸಂಪತ್ತೇನ್? ಅಜ್ಜರ್ ನನ್ನ ಮುಂದೆ ಮನಿ ಮುಂದೆ ನಂದೊಂದು ಎಂಬತ್ತೈದು ಲಕ್ಷ ರೂಪಾಯಿ ಕಾರ್ ನಿಲ್ಸೀನ್ರಿ, ಊರಾಗ ಯಾವಂದು ಇಲ್ಲ ಅಂತ ಕಾರ್, ನಾ ದೊಡ್ಡ ಅವನ ಶ್ರೀಮಂತ್, ಅದು ನಿಜವಾದ ಸಂಪತ್ತೇನ್? ಇವು ಯಾವುದು ನಿಜವಾದ ಸಂಪತ್ತಲ್ರಿ ಅವ್ವ. ಸಂಸ್ಕೃತದೊಳಗೆ ಬಹಳ ಚಂದ ಒಂದು ಮಾತೈತಿ, ಪೃಥಿವ್ಯಾಂ ತ್ರಿವೇಣಿ ರತ್ನಾಣಿ ಅನ್ನಂ ಜಲಂ ಸುಭಾಷಿತಂ ಅಂತ ಕರೀತಾರೆ. ಜಗತ್ತಿನೊಳಗೆ ಯಾವುದಾದರೂ ಸಂಪತ್ತಿತ್ತು ಅಂತಂದ್ರೆ ಯಾವುದು ಇಲ್ಲಂದ್ರೆ ನಮಗೆ ಬದುಕಾಕಾಗೋದಿಲ್ಲಲ್ಲ, ಅದಕ್ಕೆ ನಿಜವಾದ ಸಂಪತ್ತಂತ ಕರೀತಾರೆ. ಗಾಳಿಲ್ಲಂದ್ರೆ ನಮಗೆ ಬದುಕಾಕ ಆಗೋದಿಲ್ಲ, ನೀರಿಲ್ಲಂದ್ರೆ ಬದುಕಾಕ ಆಗೋದಿಲ್ಲ, ಒಂದು ಚಲೋ ನಾಲ್ಕು ಮಾತಿರ್ಲಿಲ್ಲ ಅಂದ್ರೆ ನಮಗೆ ಬದುಕಾಕ ಆಗೋದಿಲ್ಲ. ಇವು ಎಲ್ಲ ನಿಜವಾದ ಸಂಪತ್ತು ಬಿಟ್ರೆ ಈ ಕಾರು, ಬಂಗಲೆ, ಬಂಗಾರ ಇವೆಲ್ಲ ಒಂದು ದಿನ ಇನ್ನೊಬ್ಬರ ಪಾಲಾಗುವಂಥದ್ದಿವು. ಇನ್ನೊಂದು ನಿಜವಾದ ಸಂಪತ್ತು ಮುದ್ದೆ ಬಾಳ್ದವ್ರಿಗೆ ಏನು ಅಂತಂದ್ರ ಉಪ್ಪಿನ ಬೆಟಗೆಯ ಪರ್ ಉಪ್ಪಿನ ಬೆಟಗೇರಿಯ ಮಹಾಸನ್ನಿಧಿಯವರು ಬಸವ ಪುರಾಣ ಹೇಳಕತ್ತಾರ. ಆ ಬಸವ ಪುರಾಣದ ನುಡಿಗಳನ್ನ ಕಿವ್ಯಾಗ ಹಾಕೊಳ್ಳೋದ ಒಂದು ದೊಡ್ಡ ನಿಜವಾದ ಸಂಪತ್ತು ನಿಮ್ಮದದು. ಅಲ್ಲ, ನಿಮ್ಮಷ್ಟು ಶ್ರೀಮಂತರು ಯಾರೂ ಇಲ್ಲ ಊರಾಗ. ಮತ್ತೆ ಈ ಸಂಪತ್ತನ್ನು ಯಾವ ಕಳ್ಕೊಂಡವ ಕೋಟಿ ಮನಿ ಇದ್ರೂ ಅವನಂತಹ ಬಡತನ ಇನ್ನೊಬ್ಬರಿಗೆ ಯಾರಿಗೂ ಇಲ್ಲ. ಅಷ್ಟೇ ಸಂಪತ್ತು ಯಾವ್ದು ಅದನ್ನ ತಿಳ್ಕೊಬೇಕ್ರಿ ಅವ. ಈಗೆಲ್ಲ ನೀವು ಯಾವ ಮನಿ ಮದ್ವೆ ಮಾಡ್ತಿರ್ತೀರಲ್ಲ ಮಕ್ಕಳಿಗೆ, ಈ ಮದ್ವೆ ಮಾಡ್ಬೇಕಾದ್ರೆ ಅವ ಮನಿಗೆ ಹೋಗಿ ಏನ್ ಕೇಳಿರಿ ಹೇಳ್ರಿ ನೋಡುನು ಗಂಡಗ, ಹುಡುಗಂದ ಕಡೆ ಏನೈತಂತ ಏನ್ ಕೇಳಿರಿ, ಎಷ್ಟು ಮನಿ ಅದಾವ್ರಿ ಹುಡುಗನು ಅಂತ ಕೇಳ್ತೀರಿ, ಕಾರರ ಏನಾರ ಅದಾವನ್ರಿ, ಮತ್ ನಾಳೆ ನಮ್ಮ ಮಗಳು ಚಂದ ಕಾರ್ದಾಗ ಅಡ್ಡಾಡ್ಬೇಕು, ಕಾರ್ ಕೇಳಿವ್, ಮನಿ ಕೇಳಿವ್, ಬಂಗಾರ ಎಷ್ಟದ, ಹೊಲ ಎಷ್ಟದ, ಊರಾಗ ಆಸ್ತಿ ಎಷ್ಟದ, ಸ್ವಂತ ಮನಿ ಅದ ಇಲ್ಲೋ ಅಂತೆಲ್ಲ ವಿಚಾರಿಸ್ತೀವಲ್ಲ. ಯಾವತ್ತಾದ್ರೂ ಒಂದು ದಿನ ನಾವು ಯಾವ ಹಿಂಗ ಕೇಳಬೇಕಾದ್ರೆ ಗುಣ ಹೆಂಗದ ಹುಡುಗಂದಂತ ಎಲ್ಲರೂ ಕೇಳಿವ? ಕೋಟಿ ರೂಪಾಯಿ ಮನಿ ಇತ್ತು, ಕಂಡಾಪಟ್ಟಿ ಎಫ್ ಡಿ ಇತ್ತು, ಹೊಲ ಇತ್ತು ಅಂತಂದ್ರೆ ಗ್ರಾಂಟೆಡ್ ನಾವ ಕಟ್ಟೆ ಬಿಡೋದು ತಾಳಿ ಅವನಿಗೆ. ಗುಣ ಎಂದು ಕೇಳೇ ಇಲ್ಲವ್ವ. ಯಾವತ್ತು ನಾವು ವಿಚಾರಣೆ ಮಾಡೋರು, ನಾವು ಕೂಡಿಸೋರು ಯಾವತ್ತು ಗುಣ ಕೇಳ್ತೀವಲ್ಲ, ಅವತ್ತು ಭಾರತ ದೇಶದೊಳಗ ಡಿವೋರ್ಸ್ ಅನ್ನೋದು ನಿಲ್ತೈತೆ ಅವ್ವ. ಗುಣ ನಿಜವಾದ ಸಂಪತ್ತು, ಗುಣ ನಿಜವಾದ ಸಂಪತ್ತು.
ಎಷ್ಟು ಜನ ಕೇಳಿರಿ ಹೇಳ್ರಿ ನೋಡು ನೀವು, ಯಾರು ಕೇಳಿವಿ ಅವ್ವ? ಚಂದ ಪ್ರೀತಿಸ್ರಿ ಅವ್ವ, ಪ್ರೀತಿ ನಿಜವಾದ ಸಂಪತ್ತು. ಏನ್ ತಗೊಂಡ್ ಹೋಗಾರದೀವಿ ಹೇಳ್ರಿ ನೋಡುನು. ಹಾ, ಹಲ್ಲು ಹೋಗಿ ಬೆನ್ನು ಬಾಗಿ ಅಂತ ಹೇಳಿಲ್ಲೇನಪ್ಪ ಬಸವಣ್ಣ? ಏನ್ ತಗೊಂಡ್ ಹೋಗಾರದೀವಿ ಅವ್ವ? ಹಬ್ಬಬ್ಬ ಅಂದ್ರೆ ಏನ್ ತಗೊಂಡ್ ಹೋಗ್ತೀವಿ? ಕೆಲವೊಂದ್ ಇರ್ತಾವ ನೋಡ್ರಿ ಅವ್ವ ಊರಾಗ. ನಾ ಈ ಕಡೆ ಭಾಗದ ಹೇಳಕತ್ತಿಲ್ಲ ಅವ, ಸುಮ್ಮ ಆ ಕಡೆ ತಿಳ್ಕೊರಿ ಅವ, ಮತ್ತೆ ಬಡ್ದಿರಂತೀನಿ. ನಾ ಮ್ಯಾಗ ಮ್ಯಾಗ ಬರಾವ ಮೊದ್ಲೇ ಮುದ್ದೆ ಬಾಳಕ ಈಟದಾನ ಮುತ್ತೆ ಮಾತಾಡೇನ್ ಬಾ ಅಂತ ಮುಗಿಸೇ ಬಿಡುನಂತ ಮುಗಿಸ್ಬಿಟ್ರೆ ನಾ ಎಲ್ಲಿ ಹೋಗ್ಲಿ ಅಂತ. ಓ ಇರ್ತಾವ ಯಾವ ಊರಾಗ, ಅವು ಹೆಂಗ್ ಅಡ್ಡಾಡ್ತಿರ್ತಾವ ಅಂದ್ರ ನನ್ನ ಮುಂದೆ ಯಾರು ಅಂತಿರ್ತಾರ ಅವ್ರು. ನಾ ಹೊಂಟ್ನಂದ್ರ ನಾಲ್ಕು ಜನ ಸೈಡ್ ಕೊಡ್ಬೇಕು ನನಗಂತ ಓಡಾಡ್ತಿರ್ತಾವ ಎಲ್ಲ, ಹೌದಿಲ್ಲ? ಯಾರು ನೋಡ್ರಿ ಅವರು ಹೆಂಗ್ ಅಡ್ಡಾಡ್ತಿರ್ತಾರ ಅಂತಂದ್ರ ಒಬ್ರಿಗೂ ಪಿಟಕ್ಕಂತ ಮಾತಾಡಿರೋದಿಲ್ಲ, ಹ್ಯಾಂಗದಿರ ಅಂತ ಬರುದಿಲ್ಲ ಅವುಗ ಅವುಗಳ ಬಾಯಾಗ. ಆರಾಮದಿರೇನ್ರಪ್ಪ ಅಂತ ಬರುದಿಲ್ಲ, ಚಲೋ ಅದಿರೇನ್ರಪ್ಪ ಅಂತ ಬರುದಿಲ್ಲ. ಮಾತಾಡಿದ್ರೆ ಗತ್ತು ಕಡಿಮೆ ಆಗ್ತದಂತ ಓಡಾಡಿರ್ತಾವ ಕೆಲವೊಂದು. ಅವ್ರಿಗೆ ಏನ್ ಹೇಳ್ಬೇಕು ನೀವು? ನಿಂದ ಎಲ್ಲಪ್ಪ, ನಿಂದ ಎಲ್ಲಪ್ಪ, ನಿಂದ ಎಷ್ಟ್ ಐತಂದ್ರೆ ಹಿಂಗ ಮೂರು ಹಿಂಗ ಆರು ಅದ ನಿಂದ ಶಾಶ್ವತ ಅಂತ ಹೇಳಿ ಬಿಡ್ರಿ, ಅವ್ ತಣ್ಣಗಾಕವ್ ಮರುದಿನ. ಅಷ್ಟೇ ಹೇಳ್ಬೇಕು ಅವಕ್ಕೆ, ಜಾಸ್ತಿ ಮಾತು ಬಂದಾನಂದ್ರ ಅವ ಏನು ಹತ್ತು ವರ್ಷ ಹಿಂದ್ ಜಗಳ ಆಡಿರ್ತಾನವ. ಹತ್ತು ವರ್ಷ ಹಿಂದೆ ಜಗಳ ಆಡನಂದ್ರ ಅವ ಮುಂದೆ ಬಂದಾನಂದ್ರ ದೇವರಾಣೆ ಮಾತಾಡೋದಿಲ್ಲ ಅವ್. ನಾವು ಮಾತಾಡಿ ಏನು ಮಾಡೋದವ? ಹತ್ತು ವರ್ಷ ಹಿಂದೆ ನನ್ನ ಜೊತೆ ಜಗಳ ಆಡಣ, ಎಲ್ಲಿ ಹತ್ತು ವರ್ಷ? ಯಾವ ಹುಡುಗ ಎಲ್ಲಿ ಅದಾವ ಯವ್ವ ಎಲ್ಲ? ಒಂದು ದಿನ ನಾವು ನಮ್ಮ ಅಣ್ಣಾಗ ಹೋಗೋದೇ ಇಲ್ಲ ಯವ್ವ. ಒಬ್ಬನಿಗೆ ಕ್ಯಾನ್ಸರ್ ಆಗಿತ್ತು. ಕ್ಯಾನ್ಸರ್ ಆಗಿ ಡಾಕ್ಟರ್ ಏನ್ ಹೇಳಿದ್ರು ಅಂತಂದ್ರ, ಗಂಟಲು ಒಳಗ ನಿಂದ ಕ್ಯಾನ್ಸರ್ ಕುಂತೈತಿ, ಇನ್ನು ಮುಂದೆ ನೀ ಮಾತಾಡಕ ನಿನಗೆ ಬರೋದಿಲ್ಲ, ಇನ್ನು ಮುಂದೆ ನೀ ಬೆಡ್ ರೆಸ್ಟ್ ಮಾಡು ಅಂತ ಹೇಳಿ ಕಳಿಸಿದ್ರು. ಅವ ಊರಿಗೆ ಬಂದು ಮನ್ಯಾಗ ಬೆಡ್ ರೆಸ್ಟ್ ಮಾಡಾಕತ್ತಿದ್ದ, ಮಾತು ಬಂದಾಗಿದ್ವು ಅವನು. ಇವನು ಇವನ ಜೊತೆ ಒಂದು ಗುಂಪು ಹತ್ತು ವರ್ಷದಿಂದ ಮಾತು ಬಿಟ್ಟಿತ್ತು ಊರಾಗ, ಒಟ್ಟ ಮಾತಾಡಿದ್ದಿಲ್ಲ. ಎಷ್ಟು ಮಾತು ಬಿಟ್ಟಿದ್ರು ಅಂತಂದ್ರ ಅವ ಮುಂದೆ ಚಂದ ಇದ್ದಾಗ ಬಂದಾಗನು ಒಟ್ಟ ಅವನಿಗೆ ಹ್ಯಾಂಗದಿಯಪ್ಪ ಅಂತ ಕೇಳಿರ್ಲಿಲ್ಲ. ಯಾವಾಗ ಕ್ಯಾನ್ಸರ್ ಆಗಿ ಮಾತು ಬಂದ್ ಆಗ್ಯಾವು ಅಂತ ಸುದ್ದಿ ಏನು ಗೊತ್ತಾಯ್ತಲ್ಲ ಈ ಮಾತು ಬಿಟ್ಟು ಗುಂಪಿಗೆ, ಡಾಕ್ಟರ್ ಹೇಳ್ಯಾರ ಯಾವ ಅದಕ್ಕೆ ಮಾತು ಬರುದಿಲ್ಲ ಅಂತ ಹೇಳ್ಯಾರ, ಲಕ್ಷ ಕೊಟ್ಟು ಕೇಳ್ರಿ. ಬೇಕ್ರಿಗೆ ಹೋಗಿ ಪಾರ್ಲೇಜಿ ಬಿಸ್ಕಿಟ್ ತಗೊಂಡು ಬ್ರೆಡ್ ತಗೊಂಡು ಅವನು ಮನಿಗೆ ಹೋಗ್ಯಾರ. ಎದಕ್ಕ? ಅವನಿಗೆ ಮಾತು ಬರುತ್ತಾ? ಎದಕ್ ಹೋಗಿವಿ ಅವ್ವ? ಮಾತಾಡ್ಸಕ್ ಹೋಗಿವಿ, ಮಾತಾಡ್ಸಕ್ ಹೋಗಿವಿ. ಹತ್ತು ವರ್ಷದಿಂದ ಒಂದು ದಿನ ಕ್ಯಾರೆ ಅನ್ಲಾರ್ದವ್ರು ಮನೆಗೆ ಹೋಗಿ ಬಿಸ್ಕಿಟ್ ಕೊಟ್ಟು ಬ್ರೆಡ್ ಕೊಟ್ಟು, ಏನದ ಆರ್ ಇಂಚ್ ಪಾಕೆಟ್ ಇಂದ ರೊಕ್ಕ ಕೊಟ್ಟು ಬಿಸ್ಕಿಟ ಬ್ರೆಡ್ ತಗೊಂಡು ಹೋಗಿವಿ. ಮೂರ್ ಇಂಚ್ ಹೃದಯದಿಂದ ಪ್ರೀತಿನ ಅಲ್ಲೇ ಬೇಕ್ರಿಯಾಗ ಬಿಟ್ಟು ಅವನ ಕಡೆ ಹೋಗಿ ಹೇಳಿವಿ, ಹ್ಯಾಂಗದಿಯಪ್ಪ ಅಂತ ಕೇಳಿ ಮಾತಾಡತ್ತ ಅದು ಹುಚ್ಚಪೇಲ್. ಹತ್ತು ವರ್ಷ ನಿನ್ನ ಮುಂದಿದ್ದಾಗ ಮಾತಾಡಿಲ್ಲ ಹುಚ್ಚ, ಇವತ್ತು ನನಗೆ ಕ್ಯಾನ್ಸರ್ ಬಂದು ಇವತ್ತು ನಾ ಇನ್ನೇನ್ ಇವತ್ತು ನಾಳೆ ಸಾಯ್ಬೇಕು, ಇವತ್ತು ಬಂದು ಮಾತಾಡಕತ್ತೀಯಲ್ಲ, ಹತ್ತು ವರ್ಷ ಹಿಂದೆ ಮಾತಾಡಿದ್ದೆ ಅಂದ್ರೆ ನನಗೆ ಕ್ಯಾನ್ಸರ್ ಬರ್ತಿದ್ದಿಲ್ಲ ಅಂದವ ಮಕ್ಕೊಂಡ. ಕಲ್ಲಿನಿಂದ ಹೊಡೆದ್ರೆ ಉಪಯೋಗ ಇಲ್ಲವ, ಸತ್ತ ಮ್ಯಾಗ ಕಲ್ಲಿನ ಮೂರ್ತಿ ಮಾಡಿದ್ರೆ ಏನೂ ಉಪಯೋಗ ಇಲ್ಲ. ಬದುಕಿದ್ದಾಗ ಒಂದು ಲೋಟ ನೀರು ಕೊಡ್ಲಾರ್ದವ್ರು ಸತ್ತ ಮ್ಯಾಗ ಮೂರ್ತಿಗೆ ಸಾವಿರ ಸಾವಿರ ಕೊಡದಷ್ಟು ನೀರು ಹಾಕಿದ್ರೆ ಉಪಯೋಗ ಇಲ್ರವ್ವ. ಬದುಕಿದ್ದಾಗ ನೀ ಹ್ಯಾಂಗದಿಯಪ್ಪ ಅಂತ ಕೇಳಲಾರ್ದವ್ರು ಜನ ಸತ್ತ ಮ್ಯಾಗ ಎಲ್ಲೋ ಸಾವಿರ ಕಿಲೋಮೀಟರ್ ದೂರದಾಗಿರೋರು ಬಂದು ಬಿಕ್ಕಿ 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 ಹತ್ರ ಉಪಯೋಗ ಇಲ್ರವ್ವ.
ಯಾರು ಬದುಕಿದ್ದಾಗ ನಾವು ಪ್ರೀತಿ ತೋರಿಸ್ತಾರಲ್ಲ ಅವರು ನಿಜವಾದ ಸಂಪತ್ ಭರಿತ ವ್ಯಕ್ತಿಗಳು. ಅಂತ ವ್ಯಕ್ತಿಗಳು ನೀವೆಲ್ಲ ಆಗ್ರಿ ಅಪ್ಪ. ಸಂಪತ್ತು ಅದು ಚಂದ ಪ್ರೀತಿಯಿಂದ ಬಾಳ್ವೆ ಮಾಡಾಕ ಕಲಿಬೇಕವ್ವ. ಏನೂ ತಗೊಂಡು ಹೋಗುದಿಲ್ಲವ. ನಾವೆಲ್ಲ ತಿಳ್ಕೊಂಡಿವಿ ನಮ್ಮ ಸಂಪತ್ತೇನು ಅಂದ್ರೆ ಮಹಾಸನ್ನಿಧಿಯವ್ರು ಹೇಳಿದ್ರಲ್ಲ, ಬಂಗಾರ ಕಂಡಾಪಟ್ಟಿ ಮೋಹ. ನನ್ನ ಮುಂದೆ ನಾ ಬಂಗಾರ ಹಾಕೊಂಡಿ ಅಂದ್ರೆ ನನ್ನ ಮುಂದೆ ಯಾರೂ ಇಲ್ಲ ಅಂತ ಬರೀ ಮೋಹದಾಗೆಲ್ಲ ಓಡಾಡ್ತಿರ್ತೀರಲ್ರಿ ಅವ್ವ. ಮೊನ್ನೆ ಅಮಾಸಿಗೆ ಅವ್ವ ನಿಮ್ಗೆ ಕರೆ ಸುದ್ದಿ ಹೇಳ್ತೀನಿ, ನಾ ಸುಳ್ಳು ಹೇಳುದಿಲ್ಲ. ಅಮಾಸಿಗೆ ಕಾಸ್ಕತ್ ಮಟ್ಟಕ್ಕೆ ತಾಳಿಕೋಟ್ಯಾಗ ಒಂದು ಮುದುಕಿ ಬಂದಿತ್ತು. ನೀವು ನಂಬುದಿಲ್ಲ, ಮುದುಕಿ ಬಂದಿತ್ತು. ಕಂಡಾಪಟ್ಟಿ ಬಿಳಿ ಕೂದ್ಲೆ ತಲೆಯಾಗ. ನನ್ನ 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 ಜೊತೆ ಭಾಳ ಚಂದ ಮಾತಾಡುತ್ತದೆ. ಹ್ಯಾಂಗದೀವ ಮರೆ, ಆರಾಮದಿ ಇಲ್ಲ, ಮೈಸೂರೊಳಗೆ ಅಭ್ಯಾಸ ಮಾಡಾಕತ್ತಿಲ್ಲ, ಅಭ್ಯಾಸ ಮಾಡಿ ನನ್ನ ಮಗ ಇದ್ದಾಗ ಅಂತ ಹಿಂಗೆ ಒತ್ತಿ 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 ಹೇಳುತ್ತೆ ಮುದುಕಿದು. ಈ ಎರಡು ತಿಂಗಳು ಕಳೆದಾದ ಮ್ಯಾಗ ಮತ್ತೆ ಬಂದದ್ಯವ್ವ, ನೋಡ್ತೀನಿ ಕರಿ ಕೂದ್ಲ. ನಾನ್ ಅಂದ್ಯ, ಏನವ್ವ ಅಜ್ಜಿ ನಿನ್ನ ಪವಾಡ ಅಂದ. ನಾನು ಖಾಸ್ಕ ತಪ್ಪು ಪವಾಡ ಮಾಡ್ಯಾನ, ನಿಂದೇನ ಪವಾಡ ಅಂತ ನಾ ಕೇಳಿದೆ. ಮುದುಕಿ ಸ್ಲಿಪ್ಪರ್ ಶಾರ್ಟ್ ಅಂತಾರಲ್ಲ, ಹಂಗ ಮಾತು ಹೇಳ್ತೇವ. ಸ್ವಾಮಿ ದೇವ್ರ ನನಗೆ ಏನು ಕರಿ ಬಿಳಿ ಕೂದ್ಲು ಕೊಟ್ಟಿದ್ನಲ್ಲ ಅದು ದೇವನ ಪವಾಡ, ಇದೇನು ಕರಿ ಕೂದ್ಲು ಬಂದಾವಲ್ಲ ಇದು ಸ್ಟೇಷನರ್ ಅಂಗಡಿಯನ ಪವಾಡ ಅಂತ ಒಂದೇ ಯಾವ ನಿಮಗೆ. ಹಲ್ಲು ಹೋಗ್ತದ, ಒಂದು ಒಂದು ಹಲ್ಲು ಹೋಗ್ತದ. ದೇವರು ಒಂದು ಬಿಳಿ ಕೂದ್ಲು ಕೊಡ್ತಾನೆ. ಎಷ್ಟು ಬೈದೀವಿ ದೇವರಿಗೆ, ಹ್ಯಾಂಗ ಕೊಟ್ಟಿ ಮಗನ ದೇವ್ರಿ, ಹೆಂಗ ನನಗೊಂದು ಬಿಳಿ ಕೂದ್ಲ ಕೊಟ್ಟಿನಿ, ಹ್ಯಾಂಗ ನನಗೊಂದು ಹಲ್ಲು ಕಸ್ಕೊಂಡಿನಿ. ನಾನೆಲ್ಲ ಹೇಳುದು ಒಂದೇ ಯವ್ವ ನಿಮಗ, ಒಂದು ಬಿಳಿ ಕೂದ್ಲು ಕೊಟ್ಟಿದ್ದಕ್ಕೆ ದೇವರಿಗೆ ನಾವೆಲ್ಲ ಬೈದೀವಲ್ಲ, ಯಾವತ್ತಾದ್ರೂ ಸುಮ್ಮನೆ ಒಂದ್ ಕಡೆ ಕುಂತು ಯೋಚನೆ ಮಾಡಿವೇನು? ಲಕ್ಷ ಲಕ್ಷ ಕರಿ ಕೂದ್ಲು ದೇವರು ಕೊಟ್ಟಾನ, ಯಾವತ್ತೂ thank you ಅಂತ ಹೇಳಲಾರ್ದವ್ರು ಒಂದು ದಿನ ಬಿಳಿ ಕೂದ್ಲು ಕೊಟ್ಟಿದ್ದಕ್ಕೆ ದೇವರಿಗೆ ಬೈತೀವಂದ್ರೆ ಅವ ನಾವು ಮನುಷ್ಯರು ಸುಮ್ಮನೆ ಏನು ಯೋಚನೆ ಮಾಡ್ರಿ. ಅದು ಒಂದ ಹಲ್ಲು ಕಸ್ಕೊಂಡಿರ್ತಾನ ದೇವ್ರ. ಅವ ಎದಕ್ಕೆ ಕಸ್ಕೋತಾನಂದ್ರ ಮಗನೇ ನನ್ನ ನೆನಸಂತ ಕಸ್ಕೋತಾನವ. ನನ್ನ ನೆನೆಸುದು ಬಿಟ್ಟಿ ನಿನಗೆ ರೊಕ್ಕ ತುಂಬ್ಯಾವ, ನಿನ್ನ ಬಿಲ್ಡಿಂಗ್ ಎದ್ದಾವ, ನಿನ್ನ ಕಾಂಪ್ಲೆಕ್ಸ್ ಆಗ್ಯಾವ, ನನ್ನ ನೆನೆಸುದು ಬಿಟ್ಟಿ ಇನ್ನು ಮುಂದೆ ನೀ ನನ್ನ ನೆನೆಸ್ಬೇಕಂದ್ರ ನಿನಗೆ ಬಿಳಿ ಕೂದ್ಲ ಕೊಡಬೇಕು ನಾ, ಇನ್ನು ಮುಂದೆ ನೀ ನನ್ನ ನೆನೆಸ್ಬೇಕಂದ್ರ ನಿನ್ನ ಹಲ್ಲು ಕಸ್ಕೊಳ್ಳೇಬೇಕು ನಾ ಅಂತ ದೇವ್ರ ಹಲ್ಲು ಕಸ್ಕೊಂಡಾವ. ಎಷ್ಟು ಸಲ ನಾಲ್ಗೆ ಹಚ್ಚಿ ಹಲ್ಲು ಹೋದಾಗ್ಯಾವ, ಹೋಯ್ತು ಹಲ್ಲು ನಂದಿನ ಬರುದಿಲ್ಲ, ಹೋಯ್ತು ಹಲ್ಲು ನಂದಿನ ಬರುದಿಲ್ಲ ಅಂತ ಹೇಳಿವಲ್ಲವ್ವ. ಬರೇ ಆ ಒಂದ ಹಲ್ಲು ಕಡೆ ಧ್ಯಾನ ಕೊಟ್ರೆ ಜೀವನ ಆಗೋದಿಲ್ಲ, ಬರೇ ಒಂದ ಬಿಳಿ ಕೂದ್ಲು ಕೊಟ್ರೆ ಜೀವನ ಆಗೋದಿಲ್ಲ. ಬಿಳಿ ಕೂದ್ಲು ಮಗ್ದ ಲಕ್ಷ ಲಕ್ಷ ಕರಿ ಕೂದ್ಲು ಇರ್ತಾವಲ್ಲ, ಸಾಕಪ್ಪ ನನಗಷ್ಟು ನೀ ಕೊಟ್ಟಿಯಲ್ಲ ಅಂತ ಬದುಕಿ ಬಿಡ್ರಿ. ಒಂದು ಒಂದ್ ಹಲ್ಲು ಹೋಗೈತಲ್ಲ ಹೋಗ್ಲಿ, ಒಂದ್ ಹಲ್ಲು ಹೋದ್ರೇನು ಇನ್ನು ಮೂವತ್ತೊಂದು ಹಲ್ಲು ಅದಾವಪ್ಪ ಸಾಕ್ ನಾ ಅದ್ರೊಳಗ್ ಬದುಕ್ತೀನಂತ ಹಿಂಗ ತೃಪ್ತಿ ಪಟ್ಕೊಂಡು ಜೀವನ ಮಾಡಿದ್ರ ನಮ್ಮ ಜೀವನ ಅದ್ಭುತ ಆಗಲಿಕ್ಕೆ ಸಾಧ್ಯ ಇದೆಯವ್ವ. ಅಂತ ಬದುಕು ನೀವೆಲ್ಲ ಬಾಳ್ರಿ ಅನ್ನುವಂತ ಮಾತನ್ನ ಹೇಳಿ ಅಜ್ಜರ್ ಅಂದ್ರೆ ಅವ ನನಗೆ ಅನ್ಬೇಕಾದ್ರ ಅನ್ನಕತ್ತಿದ್ರ ಅಜ್ಜರು, ಥಂಡಿ ಐತಲ್ರಿಪ್ಪ, ಅದಕ್ಕೆ ಜನ ಸ್ವಲ್ಪ ಹಿಂದ ಮುಂದ ಮಾಡಾಕತ್ತಾರಂತ. ದಯವಿಟ್ಟು ಹೇಳ್ತೀನ್ರಿ ಅವ್ವ, ನೀವು ಸ್ಕಾರ್ಫ್ ಸ್ವೆಟರ್ ಮ್ಯಾಗ ಮತ್ತೊಂದು ಸ್ವೆಟರ್, ಅದ್ರ ಮ್ಯಾಗ ಹುಡಿ ಹಾಕೊಂಡು, ಸಾಕ್ಸ್ ಮ್ಯಾಗ ಮತ್ತೊಂದು ಸಾಕ್ಸ್, ಅದ್ರ ಮ್ಯಾಗ ಎರಡು ಶೂಸ್ ಹಾಕೊಂಡು ಬರ್ರಿ, ಇದನ್ನ ತಪ್ಪಿಸ್ಕೊಳ್ಬೇಡ್ರಿ.
ನಿಮ್ಗೆ ಹೇಳ್ತೀನಿ ಅವ್ವ, ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ಈಗ ಅರ್ಥ ಆಗೋದಿಲ್ಲ. ಮುಂದೆ ಐದು ಹತ್ತು ವರ್ಷ ಹೋದ ಮ್ಯಾಗ ಬಸವ ಪುರಾಣ ಹೇಳಬೇಕಾದ್ರ ಎಂಥ ವ್ಯಕ್ತಿತ್ವ ಇರುವ ಪೂಜ್ಯರು ನಮ್ಮೂರಿಗೆ ಬಂದಿದ್ರಲ್ಲ, ಕೇಳಲಾರ್ದವ್ರು ನಾವೇ ಪಾಪವಂತರು ಅಂತ ನಿಮ್ಗದು ಕಾಡಬಾರ್ದು. ಅದಕ್ಕೆ ಉಪ್ಪಿನ ಬೆಟಗೇರಿ ಅಪ್ಪಾಜಿಯವರು ಬಂದಾರವ್ವ, ಅವರು ನಮ್ಮ ತಲೆ ಮ್ಯಾಗ ಏನು ಭಾರ ಕಸ ಹೆಂಗ ಅವ ಹೊದ್ಕೊಂಡಿದ್ನಲ್ಲ, ಹಂಗೂ ನಮ್ಮ ತಲೆಯಾಗ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಆಸೆ, ಅಹಂಕಾರ ಅನ್ನೋ ಕಸ ತುಂಬೈತಿ. ಅವ್ರು ಏನ್ ಮಾಡ್ಯಾರ, ನನ್ನ ಟ್ಯಾಕ್ಟ್ರಿ ಒಳಗ ನಿಮ್ಮ ಎಲ್ಲವೂ ಪಕ್ಕಕ್ಕಿಟ್ಟು ಚಂದ ಕುಂದ್ರಿ ಅಂದಾರ. ಮತ್ ನೀವು ಅಲ್ಲಿ ಊರು ಹೊರಗ ಅದನ್ನು ಬಿಟ್ಟು ನೀವು ಮತ್ತೆ ಅದನ್ನ ತಲೆ ಮ್ಯಾಗ ಕುಂತ್ರಿ ಅಂದ್ರೆ ಅದು ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಹೇಳಕತ್ತೀನಿ, ಅದು ಟ್ರ್ಯಾಕ್ಟರ್ನ ಹೆಂಗ್ ಬಳಕೆ ಮಾಡ್ಕೋತಿರೋದು ನಿಮ್ಮ ಮ್ಯಾಗ ಬಿಟ್ಟಿದ್ದು.